ಹಲೋ ಫ್ರೆಂಡ್ಸ್, ನಮಸ್ತೆ. ಸೊ ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಏನಿಲ್ಲ, ಹಾಗೆ ಒಂದು ಓಲ್ಡ್ ಮೆಮೊರೀಸನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು. ಹಾಗೆ ಸಂಜೆ ಎಲ್ಲ ಕೆಲಸನೂ ಮುಗಿದಿತ್ತು, ಅಡುಗೆ ಕೆಲಸ ಕೂಡ. ಸೊ ಫ್ರೀ ಟೈಮ್ ಇದ್ದಾಗ ಮನೆಯಲ್ಲಿ ಚಿಕ್ಕ ಪುಟ್ಟ ಕ್ಲೀನಿಂಗನ್ನು ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ಇವತ್ತು ಈ ಒಂದು ಪೆನ್ ಸ್ಟ್ಯಾಂಡನ್ನು ಕ್ಲೀನ್ ಮಾಡಬೇಕಂತ ಅಂದ್ಕೊಂಡೆ. ಸುಮಾರಷ್ಟು ಪೆನ್ಗಳಿತ್ತು ಮನೆಯಲ್ಲಿ, ಬಟ್ ಆದರೂ ಕೂಡ ನಮಗೊಂಥರ ಹುಚ್ಚಲ್ವಾ, ಮೀನ್ಸ್ ಅಂದರೆ ಪೆನ್ನು ಅಷ್ಟು ಕ್ರೇಜ್ ಅಂತ ಹೇಳ್ಬೋದು. ಎಲ್ಲೇ ಹೋದರೂ ಕೂಡ ಕಣ್ಣಿಗೆ ಕಾಣಿಸಿದ ಪೆನ್ನೆಲ್ಲ ತೊಗೊಂಡು ಬಂದಿರ್ತಾ ಇರ್ತೀವಿ. ಸೊ ಹಾಗೆ ನಮ್ಮ ಮನೆಯಲ್ಲೂ ಕೂಡ ಆಗ್ತಾಯಿತ್ತು. ಸೊ ಹಾಗಾಗಿ ನನಗೆ ಇವಾಗ ಒಂದು ಮೆಮೊರಿ ನೆನಪಾಯಿತು. ಅಂದರೆ ನಮ್ಮ ಸ್ಕೂಲ್ ಡೇಸಲ್ಲೆಲ್ಲ ನೀವು ನೋಡ್ಬೋದು, ಪೆನ್ಸಿಲ್ ಅಥವಾ ಪೆನ್ನನ್ನು ನಮಗೆ ಕೊಡುವಾಗ ನಮ್ಮಮ್ಮ ಅಥವಾ ನಮ್ಮ ಅಜ್ಜಿ ಯಾರಾದರೂ ಅದನ್ನು ಅರ್ಧ ಕಟ್ ಮಾಡಿ ಕೊಡ್ತಾಯಿದ್ರು. ಅಂದರೆ ಪೆನ್ನನ್ನು ಕಟ್ ಮಾಡೋಕ್ಕಾಗಲ್ಲ, ಪೆನ್ಸಿಲನ್ನು ಸೊ ಅರ್ಧ ಕಟ್ ಮಾಡಿ, because ಕಳ್ಕೊಂಡು ಬರ್ತಾರೆ ಅಥವಾ ಬೇರೆ ಏನಾದರೂ ಮಾಡ್ತಾರೆ, ಯಾಕೆ ಸುಮ್ಮನೆ ಇಷ್ಟನ ಕೊಡಬೇಕು ಅಂತ ಹೇಳಿ. ಬಟ್ ಅವ್ರು ಮಾಡ್ತಿದ್ದು ಕೂಡ ಒಂದು ಒಳ್ಳೆ ಮೆಮೊರಿನೇ ನಮಗೆ. ಸೊ ಬಟ್ ಇವಾಗ ಮಕ್ಕಳಿಗೆ ನಾವು ಎಷ್ಟೆಲ್ಲ ಫೆಸಿಲಿಟೀಸನ್ನು ಕೊಡ್ತಾ ಇದ್ದೀವಿ ಅಲ್ವಾ. ಸೊ ನಮ್ಮ ಒಂದು ಮೆಮೊರೀಸ್ ಆದರೂ ತುಂಬ ಚೆನ್ನಾಗಿತ್ತು ಇವಾಗ ಕಂಪೇರ್ ಮಾಡಿಕೊಂಡ್ರೆ ಅಂತ ಅನಿಸುತ್ತೆ. ಸೊ ನಿಮಗೆ ನಿಮ್ಮ ಓಲ್ಡ್ memories ಹೇಗಿತ್ತು ಕಮೆಂಟಲ್ಲಿ ಶೇರ್ ಮಾಡಿ.